ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರೇ, ನನ್ನೊಟ್ಟಿಗೆ ಹಾಜರಿರ್ತಕ್ಕಂಥ ನೌಕರ ಸಂಘದ ಚುನಾವಣೆಗೆ 2024-29ರ ಸಾಲಿಗೆ ಅಧ್ಯಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂಥ ಹಾಗೂ ಹಾಸನ ಜಿಲ್ಲಾಧ್ಯಕ್ಷರಾದಂಥ ಕೃಷ್ಣೇಗೌಡ್ರೆ, ನಮ್ಮ ಸಮನ್ವಯ ಸಮಿತಿ 2024-29ರ ಅವಧಿಗೆ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಎರಡು ಬಣಗಳು ಚುನಾವಣೆಗೆ ಸ್ಪರ್ಧಿಸಿದ್ದು. ಒಂದು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಕೃಷ್ಣೇಗೌಡರು ಮತ್ತೆ ನಾನು VV ಶಿವರುದ್ರಯ್ಯಾದ ನಾನು ಖಜಾಂಚಿ ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದು. ಷಡಾಕ್ಷರಿ ಅವರ ಬಣದಿಂದ ಷಡಾಕ್ಷರಿ ಅವರು ಮತ್ತೆ ನಾಗರಾಜ್ ಜುಮ್ಮಣ್ಣನವರು ಚುನಾವಣೆಗೆ ನಿಂತಿದ್ರು. ಎರಡು ಬಣಗಳಿಂದ ಚುನಾವಣೆಯಲ್ಲಿ ಒಂದು ಬಣದಿಂದ ಅಧ್ಯಕ್ಷರು ಗೆದ್ರು, ಇನ್ನೊಂದು ಬಣದಿಂದ ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಖಜಾಂಚಿ ಸ್ಥಾನಕ್ಕೆ ಆಯ್ಕೆಯಾದ್ವಿ. ಅದಾದ ನಂತರ ಸರ್ಕಾರಿ ನೌಕರ ಸಂಘದಲ್ಲಿ ಇತ್ತೀಚಿನ ಬೆಳವಣಿಗೆ ಏನು 2027ನೇ ತಾರೀಕು ಡಿಸೆಂಬರ್ 27ನೇ ತಾರೀಕು ಚುನಾವಣೆ ನಡೀತು. ಮುಗಿದ ನಂತರ ಅಧ್ಯಕ್ಷರು ನಿನ್ನೆ ನನಗೆ ಗೊತ್ತಿಲ್ಲ, ಸರ್ವಾನುಮತದಿಂದ ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತ ಹೇಳಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ನನ್ನ ಅಟ್ಲೀಸ್ಟ್, ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು ಅಧ್ಯಕ್ಷರು ನಾವು, ಆದ್ರೆ ಅವ್ರು ನಮ್ಮನ್ನ ಯಾವುದಕ್ಕೂ ಚರ್ಚೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಅವರೊಬ್ಬರೇ ಅವರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಏನ್ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ತಾ, ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ, ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸ್ದೇನೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವ್ರನ್ನ ಖಂಡನೆ ಮಾಡ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಅವರು ಕೂಡ ನನಗೆ ನಡಿಬೇಕು ಸಂಘದಲ್ಲಿ ಅನ್ನುವಂತ ಒಂದೇ ಕಾರಣಕ್ಕೆ ಎಲ್ಲವನ್ನು ಬದಿಗಿಟ್ಟು ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಅಟ್ಲೀಸ್ಟ್ ನೀವು ನಮ್ ಜೊತೆಗಿರಿ, ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂತ ವಾತಾವರಣನೇ ನಿರ್ಮಾಣ ಮಾಡ್ದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಹೊರಟಿರೋದು ಏನಕ್ಕೆ? ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆಯಾಗಿ ಉಳಿಬೇಕಾ, ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ನೀವು ನಿನ್ನೆ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡಿದೆ, ಅವರು ಪದಾಧಿಕಾರಿ.
ಪೂರಾ ಈ ಸಮಸ್ತ ನೌಕರರ ಪೂರಾ ಪ್ರಮಾಣದಲ್ಲಿ ಅವ್ರಿಗೇನಿಲ್ಲ, ನಮಗೂ ಅರ್ಧ ಇದ್ದಾರೆ, ಅವ್ರಿಗೂ ಅರ್ಧ ಇದ್ದಾರೆ ಅನ್ನೋದು ನಮ್ಮ ವಾದ. ಇದರಲ್ಲಿ ನಮ್ಮನ್ನ ಗೆಲ್ಲಿಸಿದಂತ ಸಮಯದಲ್ಲಿ ಎಲ್ಲ ನೌಕರರು ಖಜಾಂಚಿಯವ್ರನ್ನ ಗೆಲ್ಲಿಸಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ ಅಂತ ಅಂದಾಗ ಅವರು ಕೂಡ ಈ ಬಣದಿಂದ ಕೆಲವು ಹುದ್ದೆಗಳನ್ನ ಆಸೆ ಪಡೋದು ಮತ್ತೆ ಸಹಕಾರಗಳನ್ನ ಕೋರೋದು ಸಹಜ. ಆ ನಿಟ್ಟಿನಲ್ಲಿ ಈಗ ಏನಾಗಿದೆ, ಖಜಾಂಚಿ ಅವರು ಗೆದ್ದಿದ್ದಾರೆ, ಅವರ ಗಮನಕ್ಕೆ ಬಂದಲೇ ಕೆಲವೊಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಏನು ಗಿರಿಗೌಡರಿಗೆ ಪ್ರಧಾನ ಕಾರ್ಯದರ್ಶಿ, ಮತ್ತೆ ಬಳ್ಳಾರಿ ಅವ್ರಿಗೆ ಮಲ್ಲಿಕಾರ್ಜುನ್ ಬಳ್ಳಾರಿ ಅನ್ನೋರಿಗೆ ಗೌರವಾಧ್ಯಕ್ಷ, ಇನ್ನೊಂದು ಕಾರ್ಯಾಧ್ಯಕ್ಷನಾಗಿ ಬಸವರಾಜ್ ಅವರಿಗೆ ಕೊಟ್ಟಿದ್ದಾರೆ. ಅದು ಕೂಡ ಈ ಎರಡೂ ತಂಡಗಳಿಂದ ಗೆದ್ದಾಗ ಮೊದಲು ಇದೇ ಷಡಾಕ್ಷರಿಯವರು ಈ ಹಿಂದೆ ಇದ್ದಾಗ ಅವರು ಕೆಲವು ಹುದ್ದೆ, ಖಜಾಂಚಿ ಹುದ್ದೆ ಖಾಲಿ ಆದಾಗ ಯೋಗಾನಂದ ಅವರು ಇದ್ದಾಗ ಇವರನ್ನ ಎಲ್ಲ ಜಾತಿ ಪ್ರಾಂತ್ಯ ಇವೆಲ್ಲನ ಪರಿಗಣನೆಗೆ ತೆಗೆದುಕೊಂಡು ಆ ಹಿಂದಿನ ಅಧ್ಯಕ್ಷರುಗಳು ಇವರನ್ನು ಕೂಡ ಅಪಾಯಿಂಟ್ ಮಾಡ್ಕೊಂಡಿದ್ರು. ಆಮೇಲೆ ಮಂಜೇಗೌಡರು ಇದ್ದಾಗ ಇವರು ಎದುರುಗಡೆ ಎದುರಾಗಿ ನಿಂತಿದ್ದ ಪಟೇಲ್ ಪಾಂಡು ಮತ್ತು ರಾಮು ಅವರು ಕೂಡ ಇವರು ಎದುರುಗಡೆ ಚುನಾವಣೆಯಲ್ಲಿ ನಿಂತು ಸೋತಿದ್ರು ಕೂಡ.